ನಮಸ್ಕಾರ Karnataka, welcome back to K twenty Motos. ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ಸೊ ಹಳೆ ವಿಡಿಯೋದಲ್ಲಿ ಹೇಳಿದ್ದೆ ನಾನು Off-roading ಕರ್ಕೊಂಡು ಹೋಗ್ತೀನಿ ಅಂತ ಒಂದೆರಡು ಪ್ಲೇಸ್ಗೆ. ಸೊ ಇವತ್ತೊಂದು ಫಸ್ಟ್ ಪ್ಲೇಸಿಗೆ ಹೋಗೋಣ, ಒಂದು ನಾರ್ಮಲ್ Off-roading ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ ಅಟ್ ಪ್ರೆಸೆಂಟ್ ಇವಾಗ ಹೆಂಗಾಗಿದೆ ರೋಡ್ ಅಂತ. ಸೊ ಇವತ್ತು ನಾವು ಹೋಗ್ತಾ ಇರೋದು moodgal Keshavanatheshwara Temple, ಅದಿರೋದು ನಮ್ಮ kundapura ದಲ್ಲಿ. ಸೊ ಇಲ್ಲೇ ನಮ್ಮ ಮನೆಯಿಂದ ಒಂದು ಸ್ವಲ್ಪ ಕಿಲೋಮೀಟರ್, ಜಾಸ್ತಿ ದೂರ ಆಗಲ್ಲ. ಸೊ ರೂಟು ಹೇಳ್ತೀನಿ, ಸೊ ಅಲ್ಲಿಗೂ ಹೋಗೋಣ. ಸೊ ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಸೊ ಇವತ್ತು ನಮ್ಮ ಹತ್ರ ಇರೋದು himalayan scram four eleven ಆಯಿತಾ. ಸೊ ಇದನ್ನು ಏನಕ್ಕೆ ಚೂಸ್ ಮಾಡಿದೆ ಅಂದರೆ, ಸೊ Off-roading ಅಲ್ಲ ಅಂತ, ಅದಕ್ಕಿಂತ ಮೇಯ್ನಾಗಿ ಸೊ ನನ್ನ ಗಾಡೀಲಿ ಆಗಲ್ಲ. ಸೊ ತುಂಬ ಅಂದರೆ ಎನ್ ಎಸ್ ಅಲ್ಲಿ ಹೋಗಬಾರ್ದು ಹೋಗಬಾರ್ದು ಅಂತಲ್ಲ. ಸೊ ನಾನು ಅದನ್ನೆಲ್ಲ ಸ್ವಲ್ಪ ಡೌನ್ ಮಾಡಿದ್ನಲ್ಲ, ಸೊ ಅದು ಹೊಡೆದ್ರೆ ಎಲ್ಲ ಕಿತ್ತು ಬರುತ್ತೆ, ಇವಾಗ ಓಡಿಸೋಂಥ ಕಂಡೀಷನಲ್ಲಿಲ್ಲ. ಸೊ ಇಲ್ಲಿ ನೋಡಿ ಮಡ್ಗಾಡೆಲ್ಲ ಡೌನ್ ಮಾಡಿದ್ನೇ ಇಲ್ಲ, ಇದು ಈ ಗ್ಯಾಪ್ ಕಮ್ಮಿ ಉಂಟು, ಮಡ್ ಹೋದರೆ ಸೊ ಮಡ್ಗಾಡ್ ಹಾಳಾಗುವಂಥ ಚಾನ್ಸ್ ಇದೆ. ಸೊ ಅದಕ್ಕೋಸ್ಕರ ಇದನ್ನು ತಗೊಂಡು ಹೋಗಿದ್ದು. ಬನ್ನಿ ಹೋಗೋಣ. ಸೊ ಗೈಸ್, ಇವಾಗ moodgal Keshavanatheshwara ಟೆಂಪಲ್ಗೆ ಹೋಗಬೇಕಾದ್ರೆ ರೂಟ್ ಬೇಕಲ್ಲ, ರೂಟ್ ತುಂಬ ಇದೆ ಆಯಿತಾ ಇಲ್ಲಿ. ಸೊ ನೀವು ಫಸ್ಟ್ ಬರಬೇಕಾಗಿರೋದು ಒಂದೇ ಕೊಲ್ಲೂರಿಗೆಲ್ಲರೂ ಬಂದಿದ್ರೆ ಟೆಂಪಲ್ಗೆ, ಇಲ್ಲ ಅಂತ ಹೇಳಿದ್ರೆ ಇಲ್ಲಿ ಕಮಲಶಿಲೆ ಟೆಂಪಲ್ಗೆ ಬಂದಿದ್ರೆ ಅಲ್ಲಿಂದ ನಿಮಗೆ ರೂಟ್ ಇರುತ್ತೆ ಆಯಿತಾ. ಒಂದು ಹಳ್ಳಿ ಒಳ್ಳೆ ಬಂದು ಅಲ್ಲಿಂದ ಹೋಗ್ಬೋದು. ಸೆಕೆಂಡ್ ಪ್ಲೇಸ್ ಬಂದ್ಬಿಟ್ಟು ಇಲ್ಲಿ ದೊಡ್ಡ ಬೀಸ್ ಅಂತ ಇದೆ, ಸೊ ಅಲ್ಲಿಂದನೂ ಹೋಗ್ಬೋದು ಒಳಗೆ. ಎಲ್ಲ ಕಡೆನೂ ಬೋರ್ಡ್ ಇದೆ ನಿಮಗೆ. ಒಂದೇ ಆಜ್ರಿ ಸಿದ್ದಾಪಟ್ಟು ಆಜ್ರಿ ರೂಟ್ ಇದೆಯಲ್ಲ, ಅಲ್ಲಿಂದನೂ ಹೋಗ್ಬೋದು. ಸೊ ಈ ಪ್ಲೇಸ್ ಇರೋದು Keradi ಯಲ್ಲಿ ಆಯಿತಾ, Keradi ಯಲ್ಲಿ ಬರುತ್ತೆ. ಸೊ ನಿಮಗೆ ಹೆಚ್ಚಿನವ್ರಿಗೆ ಆ ಪ್ಲೇಸ್ ಬಗ್ಗೆ ಅಂದರೆ ಲೋಕಲ್ಸ್ ಅವ್ರಿಗೆ ಗೊತ್ತು, ಹೊರಗಿನವರಿಗೆ ಪಟ್ಟ ಗೊತ್ತಾಗಬೇಕಂದ್ರೆ ರಿಷಬ್ ಶೆಟ್ಟಿ ಅವ್ರ ಊರು ಅಂತ ಹೇಳ್ಬೋದು. Keradi, ಅವ್ರ ಮನೆ ಇರೋದು Keradi ಯಲ್ಲಲ್ಲ, ಆ ಪ್ಲೇಸ್ ಇರೋದು Keradi ಯಲ್ಲೇ. ಸೊ ಒಂದು ಸಣ್ಣ Off-roading ಏರಿಯಾನೇ. ಸೊ ಇವಾಗ ಗೊತ್ತಿಲ್ಲ, ಮೊನ್ನೆ ಎಲ್ಲ ತುಂಬ ಮಳೆ ಬಂದಿತ್ತು, ರೋಡೆಲ್ಲ ಹೆಂಗಾಗಿದೆ ಅಂತ ಗೊತ್ತಿಲ್ಲ, ಆಫ್ ರೋಡಿಂಗೇ ಮಾತ್ರ. ಸೊ ಪ್ಲೇ ಅಂದರೆ ನಿಮ್ಗೆ ರೂಟ್ ಬೇಕಾದರೆ ಗೂಗಲ್ ಮ್ಯಾಪ್ ನೋಡಿ ಬರ್ಬೋದು. ಸೊ ನಾನು ಅಲ್ಲಿ ನಿಮಗೆ ತೋರಿಸ್ತೀನಿ ನಿಯರ್ ಎಲ್ಲ ಹತ್ರ ಹೋದ್ಮೇಲೆ ಹೋಗ್ಲಿಕ್ಕೆ ಆಲ್ಮೋಸ್ಟ್ ಎಲ್ಲ ಕಡೆಯಲ್ಲೂ ಬೋರ್ಡ್ ಉಂಟು ಇವಾಗ, ಏನಕ್ಕಂದರೆ ಒಂದು ಸಣ್ಣ ಟೂರಿಸ್ಟ್ ಪ್ಲೇಸ್ ಆಗಿ ಮಾಡೋಣ ಅಂತ. ಸೊ ಕೇವ್ ಒಳಗಿರೋದಲ್ಲ ಟೆಂಪಲ್ಲು, ಸೊ ನೋಡಲಿಕ್ಕೂ ತುಂಬ ಚೆನ್ನಾಗಿದೆ. ನಾನು ನಿಮಗೆ ತೋರಿಸುವಂಥ ಉದ್ದೇಶ ಏನಂದರೆ first of all off roading area. So ಬಂದರೆ ಬೈಕರ್ಸ್ಗೆಲ್ಲ ತುಂಬ ಖುಷಿ ಆಗುತ್ತೆ, ಈ ಥರ himalayan ಎಕ್ಸ್ಪಲ್ಸು ಇಟ್ಟವ್ರಿಗೆಲ್ಲ ಒಳ್ಳೆ ಖುಷಿ ಆಗುತ್ತೆ. ಸೊ ಇದು four eleven C C, ತುಂಬ ವೆಯ್ಟ್ ಇದೆ ಗೈಸ್. ನಾನಿರೋದೇ ಬರೀ ಐವತ್ತು ಕೆ ಜಿ, ಇದು ಇನ್ನೂರು ಕೆ ಜಿ ಇದೆ, ಮೂರು ಪಟ್ಟಿದೆ ನನಗಿಂತ. ಸೊ ಎವ್ರಿಥಿಂಗ್ is balance ಅಷ್ಟೇ, ಬ್ಯಾಲೆನ್ಸ್ ಮಾಡೋದ್ರಲ್ಲಿ ಇರುತ್ತೆ. ಕಾಲು ಸಿಕ್ಕಿಲ್ಲ ಅಂದರೆ ತೆವಡೆ ಬಿದ್ದರೆ ಅಷ್ಟೇ, ಮತ್ತೇನಿಲ್ಲ. ಸೊ ಈ ಗಾಡಿ ಕೊಟ್ಟಿರೋದು ನಮ್ಮ ನಾನು ಪಾರ್ಟ್ ಟೈಮ್ ಜಾಬ್ ಹೋಗ್ತೀನಿ, ಅವ್ರು ಕೊಟ್ಟಿರೋದು, ಅವರ ಅವ್ರ ಗಾಡಿ ಇದು. ಇರೋದಕ್ಕೆ ತುಂಬ thanks. So ಇಲ್ಲಿ ನೋಡಿ, ಸ್ಟಾರ್ಟಿಂಗಲ್ಲಿ ಇಲ್ಲೊಂದು ಬೋರ್ಡ್ ಇದೆ, ಸೊ ಕೇಶವನಾಥೇಶ್ವರ ಟೆಂಪಲ್ ಅಂತ ಇಲ್ಲಿದೆ ನೋಡಿ, moodgal. ಸೊ ಇಲ್ಲಿ ರೈಟ್ ತಗೋಬೇಕು. ಸೊ ಎಲ್ಲ ಕಡೆನೂ ಬೋರ್ಡ್ ಹಾಕಿದ್ದಾರೆ. ಸೊ ಒಂದು ಮಳೆ ಬಂದು ಹೋಯ್ತದ ಅಲ್ಲದೆ ಇವಾಗ. ಸೊ ಇಲ್ಲೊಂದು ಬೋರ್ಡ್ ಇದೆ ನೋಡಿ, ಕೇಶವನಾಥೇಶ್ವರ ತ್ರೀ ಕಿಲೋಮೀಟರ್ಸ್ ಅಂತ. ತುಂಬ ಹತ್ರ ನಮ್ಗಾಯ್ತಾ, ಇಲ್ಲಾಂದರೆ ಈ ರೂಟ್ ಇಲ್ಲ ಅಂದರೆ ನಾವು Keradi ಹೋಗಿ ಹೋಗ್ಬೇಕು. Keradi ಅಂದರೆ ತುಂಬ ಲಾಂಗ್ ಆಗುತ್ತೆ. ಸೊ ಸೊ ಇಲ್ಲಿಂದ ಸ್ಟಾರ್ಟ್ ನೋಡಿ ಗೈಸ್, moodgal Off-roading ಅಡ್ಡ. ಸೊ ಈ ಥರ ಎಲ್ಲ ಆಗಿದೆ ಅಟ್ ಪ್ರೆಸೆಂಟು. ಇನ್ನು ಮುಂದೆ ಹೆಂಗೆಲ್ಲ ಇದೆ ಅಂತ ಗೊತ್ತಿಲ್ಲ. ಇಲ್ಲಿ ಕ್ಯಾಶುವಲ್ ಹಿಂಗೆ ಇರುತ್ತೆ, ಸ್ಮೂತ್ ಮಣ್ಣಲ್ಲ. ಹೋದ್ಸಲ ಎನ್ ಎಸ್ ತೊಗೊಂಡು ಬಂದಿದ್ದೆ, ವೀಡಿಯೋ ಹಾಕಿದ್ದೆ ಮೋಸ್ಟ್ಲಿ ಯೂಟ್ಯೂಬಲ್ಲಿ. ಅವಾಗ ಇಲ್ಲಿ ಗೊಚ್ಚೆ ಬಿದ್ಕೊಂಡಿದ್ದಿತ್ತು ಗೈಸ್. ಎನ್ ಎಸ್ ಜಾರ್ಕಂತ ಜಾರ್ಕಂತ ಹೋತಿ ಟೈರ್. ಇದಕ್ಕೆ ತೊಂದರೆ ಇಲ್ಲ, ಒಳ್ಳೆ ಟೈರ್ ಉಂಟು. ಸೀದಾ ಕಾರ್ಡ್ ರೋಡ್ ಆಯ್ತಾ ಗೈಸ್, ಒಳ್ಳೆ ಏರಿಯಾ. ಸೊ ಇಲ್ಲಿ ಏನು ನೋಡಿ, ಇದು ಸ್ಮೂತ್ ಆಗಿದೆ ಅಲ್ಲ ರೋಡು, ಡೇಂಜರಸ್ ರೋಡ್ ಗೈಸ್ ಅದು, ಸ್ಮೂತು. ಆಹಾ ಸ್ಟಾರ್ಟ್ ನೋಡಿ Off-roading. ಆ್ಯಕ್ಚುಲಿ ಕಲ್ಲುಗಳೆಲ್ಲ ಭಯ ಇಲ್ಲ, ಆ ಸ್ಮೂತ್ ಜಾಗನೇ ಸ್ವಲ್ಪ ಹೆದರಿಕೆ ಆಗು. ಸೊ ಬೈಕರ್ಸ್ಗಂತಾನೆ ಈ ವಿಡಿಯೋ ಮಾಡ್ತಾ ಇರೋದು ನೋಡಿ. ಒಳ್ಳೆ ಏರಿಯಾ, ಹೆಚ್ಚಿನವ್ರು ಬಂದಿದ್ರಿ, ಬರ್ದಿರೋರು ಒಂದ್ಸಲ ಟ್ರೈ ಮಾಡಿ. ಈ ಕಡೆ ಎಲ್ಲ ಟ್ರಿಪ್, ಮಾನ್ಸೂನ್ ಟ್ರಿಪ್ ಅಂತೆಲ್ಲ ಪ್ಲ್ಯಾನ್ ಮಾಡ್ತಿರಲ್ಲ, ಸೊ ಬನ್ನಿ. ಜಾಸ್ತಿ Off-roading ಎಕ್ಸ್ಪೆಕ್ಟ್ ಮಾಡಬೇಡಿ, ಇದನ್ನು ಎಕ್ಸ್ಪೆಕ್ಟ್ ಮಾಡಿ. ಸೊ ಇಲ್ಲೆಲ್ಲ ಸ್ವಲ್ಪ ಜನ ಇದ್ರಲ್ಲ ಆಮೇಲೆ. ಆಹಾ ದಮ್ ಮಾಡಿತವ್ರೆ, ಸ್ಮೆಲ್ ಬರ್ತಾ ಉಂಟು. ಸಾವು ಯಾ ಹೊಂಡ. ಸೊ ರೋಡನ್ನು ಸ್ವಲ್ಪ ಮೇಂಟೈನ್ ಮಾಡಿದ್ದಾರೆ ಇವಾಗ, ಅಂದರೆ ಮಧ್ಯ ಕಣಿ ಎಲ್ಲ ಕಡ್ದು ಕೊಟ್ಟು ನೀರು ಸ ಕ್ಲೀನಾಗಿ ಹೋಗಲಿ ಅಂತ. ಆದರೂ ಈ ನೀರು ಬರೋ ಪ್ರೆಷರಲ್ಲಿ ಬಿಡಿ ತೊಳ್ಕೊಂಡು ಹೋಗೋದು, ಇಲ್ಲೆಲ್ಲ ಹೋಗಿದೆಯಲ್ಲ. ಸೊ ಟೈರ್ ಒಂದು ಒಳ್ಳೆಯದೆ ಗೈಸ್, ರೈಸ್ ಟೈರ್ ಇದೆ ಇದರಲ್ಲಿ, ಎಲ್ಲ Off-roading ಟೈರ್ಸ್. ಜಾರ್ತಾ ಉಂಟು, ಹಿಂದಿನ ವೀಲ್ ಸ್ಕಿಪ್ ಆಗ್ತಾ ಉಂಟು, ಗೊತ್ತಾಗ್ತಾ ಇಲ್ಲ ಅಷ್ಟೇ. ಗಾಡಿ ಲಾಕ್ ಮಾಡಿ ತೊಳೆದು ಕೊಟ್ಟಿರ್ ಮಾರ, ಮಣ್ಣು ಮಯ ಹತ್ತೀಯ, ವಾಪಸ್ ತೊಳೆದು ಹತ್ತೀಯ ಮನೆ ಕೂಕೊಂಡು. ಸೊ ಇನ್ನು ಇಲ್ಲೆಲ್ಲೇ ಬಂತು. ಸೊ ಆಯ್ತು ಅನ್ಸುತ್ತೆ Off-roading. ಒಂದೊಂದು ರೂಟಲ್ಲಿ ಒಂದೊಂದು ಥರ ಇದೆ ಗಾಯ್ಸ್.
ಸೊ ಇಲ್ಲಿ ನೋಡಿ, ಬೋರ್ಡ್ ಇಲ್ಲೇ ಇದೆಯಲ್ಲ. ಸೊ ಇದೆಲ್ಲ ಕಲ್ಲು ಆಯ್ತಾ, ಅದ್ರ ಮೇಲೆ ರೋಡ್ ಮಾಡಿರೋ. The- the- the. ಯಾ ಇದು ಸಣ್ಣ Off-roading ಆಯ್ತಾ ಗಾಯ್ಸ್, ಇದೇನು ದೊಡ್ಡ Off-roading ಅಲ್ಲ. ಮತ್ತೊಂದು Off-roading ಇದೆ, ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ. ಮತ್ತೆ ಎಷ್ಟಿದೆ ಅಂತ ನಂಗೆ ಗೊತ್ತಿಲ್ಲ ಕ್ಯಾಶ್, ನನಗೆ ಒಂದು ಜಾಸ್ತಿ ಪ್ಲೇಸಸ್ಗಳು ಗೊತ್ತಿಲ್ಲ kundapura ದಲ್ಲಿ. ಯಾವುದಾದ್ರು ಇದ್ದರೆ ಟ್ಯಾಗ್ ಮಾಡಿ ಆಯಿತಾ ವೀಡಿಯೋದಲ್ಲಿ ಹೇಳಿ, ನೋಡೋಣ, ಅಲ್ಲಿಗೂ ಒಂದು ಟ್ರೈ ಮಾಡೋಣ. ಸೊ ಇವತ್ತು ಅದಲ್ಲದೆ ಗೌರ್ಮೆಂಟ್ ರಜೆ ಅಲ್ಲ ಸ್ಯಾಟರ್ಡೇ ಅಲ್ಲಿ, ಜನ ಇರ್ಬೇಕು ಹೇಗಿದ್ರು, ಮೋಸ್ಟ್ಲಿ ಇರ್ತಾರೆ. ಸೊ ನಿಂತ್ಕೊಳ್ಬೋದು ಅಷ್ಟು ಅಷ್ಟೊಳ್ಳೆ ಹ್ಯಾಂಡ್ಲ್ ಬಂದು ರೈಸ್ ಮಾಡಿದ್ದಾರೆ. ಸೊ ತುಂಬ ಟೀಮ್ ಇದೆಯಲ್ಲ ಮಾರ ಇಲ್ಲಿ. ಸೊ ಕಾರೆಲ್ಲ ತರ್ಬೋದು ನೋಡಿ, ತಂದಿದ್ದಾರೆ. ಸೊ ಬೇರೆ ಸೀಸನ್ ಇದೆ, ಅವಾಗ ಮಾತ್ರ ಕಾರೆಲ್ಲ ತರ್ಲಿಕ್ಕೆ ಆಗೋದಿಲ್ಲ. ಸೊ ಯಾವುದೋ ಒಂದು ರೈಡಿಂಗ್ ಟೀಮ್ ಬಂದಿದೆ ಇಲ್ಲಿ. ನಕ್ಕನ್ಲೇ ಕ್ರೇಜಿ. ಬಿಸಿಲು ಉರಿಗಾಯ್ತು ಇಲ್ಲಿ, ಸುಟ್ಟು ಕರ್ಗಿ ಹೋಗ್ತದೆ ಈಗ.